ಶಾರ್ಟ್ ಸರ್ಕ್ಯೂಟ್ನಿಂದ ನಿನ್ನೆ ಸಾಯಂಕಾಲ ಶಿರಹಟ್ಟಿ ಪಶು ಆಸ್ಪತ್ರೆಯಲ್ಲಿ ಅಗ್ನಿ ಅವಘಡ ಸಂಭವಿಸಿದೆ. ಹೌದು, ಶುಕ್ರವಾರ ಸಾಯಂಕಾಲ ಏಕಾಏಕಿ ಬೆಂಕಿ ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಸಾರ್ವಜನಿಕರ ಸಹಾಯ ಹಾಗೂ ಅಗ್ನಿಶಾಮಕ ಸಿಬ್ಬಂದಿಯ ಸಹಾಯದಿಂದ ಅಪಾರ ಪ್ರಮಾಣದ ನಷ್ಟ ಉಂಟಾಗುವುದನ್ನು ತಡೆಗಟ್ಟಿದಂತಾಗಿದೆ. ಶಿಥಿಲಗೊಂಡ ಕಟ್ಟಡ ಆಸ್ಪತ್ರೆಯ ಮೇಲ್ಛಾವಣಿ ಕಟ್ಟಿಗೆಯದ್ದಾಗಿದ್ದು ವಿದ್ಯುತ್ ಅವಘಡಕ್ಕೆ ಪ್ರಮುಖ ಕಾರಣವಾಗಿದೆ. ಅದೃಷ್ಟವಶಾತ್ ಯಾವುದೇ ಅಹಿತಕರ ಘಟನೆ ಸಂಭವಿಸಿಲ್ಲ ಎಂಬುದೇ ಸಂತಸದ ವಿಷಯ. ಅಲ್ಪ ಪ್ರಮಾಣದ ಚುಚ್ಚುಮದ್ದು, ಪಶುಗಳಿಗೆ ನೀಡುವ ಸಿರಂಜ್ಗಳು, ಪೀಠೋಪಕರಣಗಳು ಅಗ್ನಿಗೆ ಆಹುತಿಯಾಗಿವೆ. ಸ್ಥಳಕ್ಕೆ ಪಶು ಇಲಾಖೆಯ ಉಪನಿರ್ದೇಶಕರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಘಟನೆಗೆ ಏನು ಕಾರಣ ಎಂಬುದನ್ನು ಪರಿಶೀಲಿಸಿ ಮಾಹಿತಿ ನೀಡುತ್ತೇವೆ ಎಂದಿದ್ದಾರೆ. ಏನೇ ಆಗಲಿ, ಸರ್ಕಾರ ಹಾಗೂ ಅಧಿಕಾರಿಗಳು ಹೊಸ ಪಶು ಆಸ್ಪತ್ರೆ ನಿರ್ಮಿಸಿ ತಾಲೂಕಿಗೆ ಒಳಿತು ಬಯಸುತ್ತಾರೆ ಎಂಬುದು ತಾಲೂಕಿನ ರೈತರ ಆಶಯ.
ಹೋದ್ವಿ. ಹೋಗಿಂದ ಬಸ್ ಸ್ಟ್ಯಾಂಡಿಗೆ ಹೋಗಿ ಚಹಾ ಕುಡ್ದು ಅವ್ರು ಬಸ್ಸಿಗೆ ಹತ್ತಿಸಿ ಬಂದರು. ಬಂದಿಂದ ಇಲ್ಲಿ ಏನಾಗಿತ್ತು, ಹೊಗೆ ಬರಕತ್ತು. ಹೊಗೆ ಬರಕತ್ತು. ನಾ ಹಿಂದೆ ಮುಂದೆ ನೋಡಿದೆ, ಎಲ್ಲಾರು ಬೆಂಕಿ ಹಚ್ಚಾರನ ಅಂತೇಳಿ. ಏನಿಲ್ಲ, ಒಳಗ ಕಾಣ್ತೇವೆ. ನನಗೆ ಒಳಗೆ ಹೋಗಕ್ಕೆ ಸಿರಿಂಜ್ ಬಾಕ್ಸ್ ಭಾಳ ಇದ್ವಲ್ಲ, ಅವು ಮಕ್ಕಕ್ಕೆ ಸಿಡ್ತೇವೆ ಅಂತೇಳಿ ನಾನು ಅಲ್ಲಿ ಒಳಗೆ ಹೋಗಲಿಲ್ಲ. ಮತ್ತು ಅಷ್ಟರು ಇಲ್ಲಿ ಹಿಂಗೆ ಬರ್ರಿ ಅಂತ ಕರೆದೆ. ಬಂದು ಅಷ್ಟರು ಬಂದು ಚಾವಿ ಚಾವಿ ಕೊಟ್ಟೆ, ತೆಗೆದ್ರು. ತೆಗೆದು ಇದು ಮಾಡಿ ಅಷ್ಟ.